ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ರಿಜಿಸ್ಟ್ರಿ ಬೆಂಗಳೂರು. ಇವತ್ತಿನ ಯಾದಗಿರಿ ಜಿಲ್ಲಾ ಮತ್ತು ಎಲ್ಲ ತಾಲೂಕು ಸಮಿತಿಯಿಂದ ಏನು ಡಿಸೆಂಬರ್ ಹದಿನಾಲ್ಕರಂದು ರಾಜ್ಯ ಮಟ್ಟದ ಚುನಾವಣೆಯಲ್ಲಿ ಯಾದಗಿರಿ ಜಿಲ್ಲೆಯ ವತಿಯಿಂದ ಏನು ಕೇಂದ್ರ ಕಾರ್ಯ ಸಮಿತಿಯ ನೂತನ ಸದಸ್ಯರ ಅಭಿನಂದನಾ ಸಮಾರಂಭವನ್ನು ಯಾದಗಿರಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಅಭಿನಂದನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದಂಥ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷ ವಿನೋದ್ ರೆಡ್ಡಿ ಅವರೇ ಹಾಗೂ ಇನ್ನೋರ್ವ ಉಪಾಧ್ಯಕ್ಷರಾದಂಥ ಮಹಬೂಬ್ ಅತ್ತರ್ ಅವರೇ, ಹಾಗೆ ಜಿಲ್ಲಾ ಕಾರ್ಯದರ್ಶಿಗಳಾದ ರಾಜ್ಪಾಲ್ ಅವರೇ ಹಾಗೂ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ಸಾಬಯ್ಯ ಉಪ್ಪಾರವರೇ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ದೊಡ್ಡಪ್ಪಗೌಡ ಪಾಟೀಲ್ ಅವರೇ ಹಾಗೂ ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳಾದ ಅಶೋಕ್ ಇಟಿಗಿ ಅವರೇ, ಹಾಗೆ ಮತ್ತು ಮಾಜಿ ಜಿಲ್ಲಾ ಅಧ್ಯಕ್ಷರೇ ಮತ್ತು ಇಲ್ಲೆಲ್ಲ ನೆರೆದಂಥ ನನ್ನ ಆತ್ಮೀಯ ಸದಸ್ಯರೇ, ವಿವಿಧ ಚೇರ್ಮನ್ ಸಮಿತಿಗಳ ಸದಸ್ಯರೇ, ಆತ್ಮೀಯರೇ, ನಾವು ಇವತ್ತಿನ ದಿನ ಏನು ಚುನಾವಣೆಯಲ್ಲಿ ಗೆದ್ದು ಬಂದೀವಂದರೆ ನಾವು ಎಲ್ಲರೂ ಇಲ್ಲಿ ಯಾದಗಿರಿ ಜಿಲ್ಲೆಯವರು ಅವರು ಇವರು ಅನ್ನೋದೇ ಎಲ್ಲರೂ ಒಂದೇ ಭಾವನೆಯಿಂದ ನಡೆದುಕೊಳ್ಳಬೇಕಾಗ್ತದೆ. ಏನಪ್ಪ ಅಂದ್ರೆ ನಾವು ಇವತ್ತಿನ ದಿನ ಆರ್ ಆರ್ ತಂಡವನ್ನೇ ಯಾಕೆ ನಾವು ಎಲ್ಲರೂ ಸೇರಿಕೊಂಡು ನಾವು ಆರ್ ಆರ್ ಪರವಾಗಿ ನಾವು ಇವತ್ತಿನ ದಿನ ನಾವು ರಾಜ್ಯ ಮಟ್ಟದಲ್ಲಿ ಚುನಾವಣೆ ಮಾಡಿದ್ದೇವೆ ಅಂತ ಕೇಳಿದರೆ, ಆರ್ ಆರ್ ಅಂದರೆ ರಮೇಶ, ರಮೇಶ್ ಅಂದರೆ ಆರ್ ಆರ್. ಇಲ್ಲಿ ಯಾಕೆ ನಾವು ರಮೇಶನ್ನು ಆಯ್ಕೆ ಮಾಡಿದ್ದೇವೆ ಅಂತ ಕೇಳಿದರೆ, ರಮೇಶ್ ಸಿ ಅವರು ಅವ್ರ ಅಭಿವೃದ್ಧಿ ಪರ ಅದಾರ, ಬಡವರ ಪರವಾದಾರ, ಬಡವರ ವಿದ್ಯುತ್ ಗುತ್ತಿಗೆದಾರರ ಸ್ಪಂದನೆ ಮಾಡುವ ಶಕ್ತಿ ಅವರ ಬಳಿ ಆದಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಬಂಧುಗಳೇ, ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಪ್ರತಿಯೊಂದು ಹಂತದಲ್ಲಿ ಬಡವರ ಕಾಳಜಿ ಮಾಡುವಂಥ ಶಕ್ತಿ ಅವರ ಬಳಿ ಆದ. ನೋಡಿ, ಇವತ್ತಿನ ದಿನ ತುಂಡು ಗುತ್ತಿಗೆದಾರರ ಬಗ್ಗೆ ಇವತ್ತಿನ ದಿನ ಏನು ಗಂಗಾ ಕಲ್ಯಾಣ ಆಗಿರ್ಬೋದು, ಕೆಲವೊಂದು ಟೆಂಡರ್ಗಳಾಗಿರ್ಬೋದು, ರದ್ದನ್ನು ಮಾಡಿ ಆದೇಶ ಹೊರಡಿಸಿದ್ದಾರೆ. ನಮಗೇನು ಬೇಕಪ್ಪ ಅಂದ್ರೆ ನಾವೇನು ಅವ್ರ ಕಡೆಯಿಂದ ರೂಪಾಯಿ ಬೇಕಾಗಿಲ್ಲ, ದುಡ್ಡು ಬೇಕಾಗಿಲ್ಲ, ನಮಗೆ ಕೈಗೆ ಕೆಲಸ ಕೊಡುವಂಥ ಶಕ್ತಿ ಯಾರಾದರೆ ಅದು ರಮೇಶ್ ಅಣ್ಣ ಮಾತ್ರ ಅಂತ ಹೇಳಬೇಕಾಗ್ತದೆ. ಅದರ ಸಲುವಾಗಿ ನಾವು ಆರ್ ಆರ್ ತಂಡವನ್ನು ಇವತ್ತಿನ ದಿನ ಅತಿ ಹೆಚ್ಚು ಬಹುಮತವನ್ನು ಕೊಟ್ಟು ನಮ್ಮ ಭಾಗದವರಿಗೆ ಆಯ್ಕೆಯನ್ನು ಮಾಡಿದ್ದೇವೆ. ಅದೇ ರೀತಿ ಇಲ್ಲೇ ನಮ್ಮ ಇನ್ನೊಂದು ವಿಷಯ ಮುಖ್ಯವಾಗಿ ಹೇಳಬೇಕಂದರೆ ರಮೇಶ್ ಅಣ್ಣರಿಗೆ ನಾವು ಅಭಿನಂದನೆ ಹೇಳಬೇಕಾಗ್ತದೆ. ನಮ್ಮ ಭಾಗದವರಿಗೆ ನಮ್ಮ ಬೀದರ್ ಜಿಲ್ಲೆಯವರಿಗೆ ಒಂದು ರಾಜ್ಯದ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಯಾರಪ್ಪ ಅಂತ ಕೇಳಿದರೆ ವೀರ್ ಶೆಟ್ಟಿ ಕ್ಯಾಮವರು. ಅದನ್ನು ಕೂಡ ನಮ್ಮ ಇವತ್ತಿನ ದಿನ ಏನಾದರೂ ಕೆಲಸ ಆಗಿರ್ಬೋದು, ಕೆಲವು ವಿದ್ಯುತ್ ಗುತ್ತಿಗೆ ಸಮಸ್ಯೆಗಳಿರ್ಬೋದು, ಯಾವುದಾದ್ರೂ ಸಮಸ್ಯೆಗಳ ನಮ್ಮ ಪರಿವರ್ತನೆ ಮಾಡಬೇಕಾದರೆ ಅಥವಾ ನಮ್ಮ ಸಮಸ್ಯೆಗಳ ಬಗೆಹರಿಯದಿದ್ದರೆ ಇಲ್ಲೇ ಎರಡುನೂರು ಕಿಲೋಮೀಟರ್ನಲ್ಲಿ ಇವತ್ತಿನ ದಿನ ನಮ್ಮ ವೀರ್ ಶೆಟ್ಟಿ ಕ್ಯಾಮವರು ಉಪಾಧ್ಯಕ್ಷ ಸ್ಥಾನವರಿದ್ದಾರೆ. ಅವರಿಗೂ ಕೂಡ ನಾವು ಈ ಸಮಸ್ಯೆಗಳ ಬಗ್ಗೆ ನಾವು ಅವರ ಬಗ್ಗೆ ಸಮಸ್ಯೆಗಳಿಗೆ ಪರಿಕಲ್ಪನೆ ಮಾಡಿದಾಗ ಅಥವಾ ಪರಿಕಲ್ಪನೆ ಮಾಡಿದಾಗ ಅಥವಾ ಸಮಸ್ಯೆಗಳು ವಿಚಾರಿಸಿದಾಗ ನಮ್ಮ ವೀರಶೆಟ್ಟಿ ಕ್ಯಾಮವರು ಈ ನಮ್ಮ ಗುತ್ತಿಗೆದಾರರ ಸಮಸ್ಯೆಗಳನ್ನು ಬಗೆಹರಿಸತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳಬೇಕಾಗ್ತದೆ. ಏನು ಇವತ್ತಿನ ದಿನ ನಾವು ಇನ್ನು ರಾಜ್ಯ ಮಟ್ಟದಲ್ಲಿ ಏನೇ ಆಗಿರ್ಬೋದು, ಏನಾದರೂ ಸಮಸ್ಯೆ ಇದ್ದರೆ ನಾವು ಇವತ್ತಿನ ದಿನ ನಾವು ಅಂಥ ಸಮಸ್ಯೆಗಳಿದ್ದರೆ ನಾವು ರಮೇಶಣ್ಣವ್ರಿಗೆ ಕರೆಸಿ ಇವತ್ತಿನ ದಿನ ನಾವು ಏನಾದರೂ ಕೇಳುವಂಥ ಹಕ್ಕು ನಮ್ಮಲ್ಲಿ ಅದ. ಯಾಕಪ್ಪ ಅಂದ್ರೆ ನಾವು ಇವತ್ತಿನ ದಿನ ನಾವು ಯಾರೂ ಏನೂ ಕೇಳಿಲ್ಲ. ಇವತ್ತಿನ ದಿನ ನಾವು ರಮೇಶ್ ಅವ್ರಿಗೆ ಗೆದ್ದು ಬರೋವರೆಗೂ ನಿಮ್ಗೆ ನಾವು ಏನೂ ಮಾತಾಡಲ್ಲ, ನಾವು ಗೆದ್ದು ಬಂದೇ ಬರ್ತೀವಿ, ತೋರಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳಬೇಕಾಗ್ತದೆ. ಅದ್ರ ಸಲ ನಾವು ಇಡೀ ಈ ನಮ್ಮ ಯಾದಗಿರಿ ಜಿಲ್ಲೆಯವರಿಗೆ ಇವತ್ತಿನ ದಿನ ನಾವು ಅಭಿನಂದನೆಗಳು ಹೇಳಬೇಕಾಗ್ತ ಆಗ್ತದೆ. ಯಾಕಂದ್ರೆ ರಮೇಶ್ ಅವರು ನಮ್ಮ ಮ್ಯಾಲೆ ಇಟ್ಟಿರುವಂಥ ಅಭಿಮಾನ, ನಮ್ಮ ಮಾಲೆ ನಮ್ಮ ಮೇಲೆ ಇಟ್ಟಿರುವಂಥ ಭರವಸೆಯನ್ನು ಇವತ್ತಿನ ದಿನ ನಾವು ಅವರಿಗೆ ಏನೋ ತೋರಿಸಿಕೊಟ್ಟಂಥ ಶಕ್ತಿ ನಾವು ಹೇಳಬೇಕಾಗ್ತದೆ. ಅತಿ ಧೈರ್ಯವಾಗಿ ಹೇಳ್ತೀವಿ ನಾವು ಯಾದಗಿರಿ ಜಿಲ್ಲೆಯವರ ರಮೇಶ್ ಅಣ್ಣನಿಗೆ ನಾವು ಇವತ್ತಿನ ದಿನ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ನಮ್ಮ ಮೇಲೆ ಅವರು ಇಟ್ಟಿರುವಂಥ ಭರವಸೆ, ನಾವು ಅವ್ರ ಮೇಲೆ ಇಟ್ಟಿರುವಂಥ ಭರವಸೆ ಇವತ್ತಿನ ದಿನ ಅವ್ರ ಮೇಲೆ ಇಟ್ಟಿದ್ದೀವಿ. ನಾವು ಅವ್ರಿಗೆ ಏನಾದರೂ ಕೇಳೋದಿದ್ದರೆ ಧೈರ್ಯವಾಗಿ ಕೇಳುವ ಶಕ್ತಿ ನಮ್ಮಲ್ಲಿ ಆದಕ್ಕಂತಕ್ಕಂಥ ಮಾತನ್ನೇ ಹೇಳ್ತೇನೆ. ಅದಕ್ಕೋಸ್ಕರ ನಾನು ಏನು ಹೆಚ್ಚಿಗೆ ಹೇಳದೆ ನಾವು ಇನ್ನೇ ಮುಂದಿನ ದಿನಮಾನಗಳಲ್ಲಿ ಏನೇ ಸಮಸ್ಯೆಗಳಿದ್ರಲ್ಲಿ ಎಲ್ಲರ ಜೊತೆಗೂಡಿಕೊಂಡು ಬೆಂಗಳೂರಿಗೆ ಹೋಗೋಣ. ಮುಂದೆ ಇನ್ನೇನು ಕೆಲವು ಸಮಸ್ಯೆಗಳಿದ್ದರೆ ಅಲ್ಲಿ ನಾವು ವಿಚಾರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನೀವೆಲ್ಲ ನನ್ನ ಆತ್ಮೀಯ ವಿದ್ಯುತ್ ಗುತ್ತಿಗೆದಾರರ ಸದಸ್ಯರಿಗೆ ನಾನು ಇವತ್ತಿನ ದಿನ ಆರ್ ಆರ್ ತಂಡವನ್ನೇ ಆರ್ ಆರ್ ಪೆನಲಿಗೆ ಓಟು ಅರವತ್ತೊಂದು ಓಟನ್ನು ಕೊಟ್ಟು ಅತಿ ಹೆಚ್ಚು ಮತವನ್ನು ಕೊಟ್ಟು ನಮ್ಮ ಪ್ರಚಂಡ ಬಹುಮತದ ಸಲುವಾಗಿ ನಾನು ಯಾದಗಿರಿ ಜಿಲ್ಲಾ ಸಮಿತಿಯಿಂದ ಹೃದಯಪೂರ್ವಕ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಮಾತೆ, ಜೈ ಕನ್ನಡ ಮಾತೆ.